ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಆ ಮೂಢನಂಬಿಕೆಯಿಂದ ಹೇಗೆಲ್ಲ ಜನಗಳ ದುಡ್ಡು ಕಾಸನ್ನು ವೇಸ್ಟ್ ಮಾಡ್ತಾರೆ ಮತ್ತು ಅವರ ಭಾವನೆಗಳು ಅವರು ಇದೆಲ್ಲ ಯಾವ ಥರ ಇರುತ್ತೆ ಅಂತ ಅದ್ರ ಬಗ್ಗೆ ಇವತ್ತು ಬ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ನನ್ನ ಅನುಭವದ ಒಂದು ಮಾತು ಫಸ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಆಮೇಲೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ನನ್ನ ಅನುಭವದ ಫಸ್ಟು ನಾವು ಫಸ್ಟು ಬೇರೆ ಕಡೆ ಮನೆಯಲ್ಲಿದ್ವಿ. ಅಲ್ಲೆಲ್ಲ ದುಡ್ಡು ಕಾಸು ವಿಷಯದಲ್ಲೇ ಆಗಲಿ ಮತ್ತೊಂದಾಗಲಿ ಎಲ್ಲ ಒಂದು ಸಕ್ಸಸ್ ಅನ್ನೋದ್ರಲ್ಲಿ ತುಂಬಾ ಚೆನ್ನಾಗಿತ್ತು. ಮತ್ತು ಹಾಗೆ ಬಂದು ನನ್ನ ಮಗಳಿಗೆ ಸ್ಕೂಲಿಗೆ ತುಂಬ ದೂರ ಆಗುತ್ತೆ ಅಂತ ಅಂದ್ಬಿಟ್ಟು ನಾವಿಲ್ಲಿ ಹತ್ರ ಬಂದು ಮನೆ ಮಾಡಿದ್ವಿ. ಫಸ್ಟ್ ಇದ್ದಿದ್ದ ಮನೆಯೂ ಸ್ಮಶಾನದ ರೋಡಲ್ಲೇ ಓಡಾಡಬೇಕಾಗಿತ್ತು. ಅಂದರೆ ಸ್ಮಶಾನಕ್ಕೂ ನಮಗೂ ಸ್ವಲ್ಪ ಸ್ವಲ್ಪ ದೂರ ಇತ್ತು. ಇವಾಗ ಇದ್ದಿದ್ದ ಮನೆ ಬಂದು ಸ್ಮಶಾನಕ್ಕೂ ನಮ್ಮ ಮನೆಗೂ ಆಜು ಬಾಜು ಒಂದು ಹೆಜ್ಜೆ ಅಷ್ಟೇ ಸ್ಮಶಾನಕ್ಕೂ ನಮ್ಮ ಮನೆಗೂ. ಅಂದರೆ ಕೆಲವ್ರು ಹೇಳ್ತಾರೆ ಆಲ್ಮೋಸ್ಟ್ ನನಗೆ ಅಲ್ಲೇ ನಾನು ಹಳೆ ಮನೆಯಲ್ಲೇ ತುಂಬಾ ಹುಷಾರು ತಪ್ಪಿದ್ದೆ. ಅದಾದಮೇಲೆ ನಾನು ಬಂದು ಈ ಮನೆಗೆ ಬಂದು ಒಂದು 15 ದಿನಕ್ಕೆ, ಯಾಕಂದರೆ ನನ್ನ ಮಗಳಿಗೂ ಸ್ಕೂಲ್ಗೂ ಆಜು ಬಾಜು ಒಂದೆರಡು ಹೆಜ್ಜೆಯಲ್ಲಿ ಸ್ಕೂಲ್ಗೆ ಹೋಗ್ಬೋದು ಅಂದ್ಬಿಟ್ಟು ನಾವು ಈ ಮನೆ ನಮ್ಗೆ ಇಷ್ಟ ಆಯಿತು ಅಂತ ಈ ಮನೆ ಮಾಡ್ಕೊಂಡ್ವಿ. ಈ ಮನೆ ಮಾಡಿಕೊಂಡು ಒಂದು 15 ದಿನ ಚೆನ್ನಾಗಿದ್ದೆ ನಾನು ಅಷ್ಟೇ. ಅದು ಬಂದ ತಕ್ಷಣವೇ ನಾನು ಹುಷಾರು ತಪ್ಪಿಟ್ಟೆ. ಈ ಮನೆಗೆ ಬಂದು ಒಂದು 15 ದಿನಕ್ಕೆ ನಾನು ಹುಷಾರು ತಪ್ಪಿದೆ. ಆ ಸ್ಟಾರ್ಟಿಂಗಲ್ಲಿ ಬಂದಿದ್ದು, ಸ್ಟಾರ್ಟಿಂಗ್ ಬಂದಿದ್ದೆ ನನಗೆ ಕಾಲುರಿ ಸ್ಟಾರ್ಟ್ ಆಯಿತು. ಕಾಲುರಿ ಸ್ಟಾರ್ಟ್ ಆದ ತಕ್ಷಣ ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ಎಷ್ಟು ಸಾಧ್ಯನೋ ಅಷ್ಟು ಡಾಕ್ಟ್ರ್ ಹತ್ರನೆಲ್ಲ ತೋರಿಸಿದ್ವಿ. ಎಲ್ಲ ಥರದ್ದು ಮೆಡಿಷನ್ ಎಲ್ಲ ತೊಗೊಂಡೆ. ಆಮೇಲೆ ಬಾರ್ಲಿ ಗಂಜಿ ಕುಡಿಬೇಕು ಅಂತಂದರು. ಆಮೇಲೆ ವೆಯ್ಟ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರು. ಆ ಡಾಕ್ಟ್ರು ಏನು ಸೊಲ್ಯೂಷನ್ ಕೊಡ್ತಾರೆ ಎಲ್ಲನೂ ಇದು ಮಾಡಿದ್ವಿ. ಇದೆಲ್ಲ ಮೀರಿ ಆಮೇಲೆ ಆ ದೈವಶಕ್ತಿ ಅನ್ನೋದೊಂದು ಇರುತ್ತೆ ಅಂತಂದ್ಬಿಟ್ಟು ತುಂಬ ಜನ ಹೇಳಿದ್ರು, ದೈವಶಕ್ತಿ ಹತ್ರ ಹೋಗಿ ಕೇಳಿ ಅಂತ ಹೇಳಿದ್ರು. ಆಲ್ಮೋಸ್ಟು ಸಾಮಾನ್ಯ ನಮ್ಮ ಮನೆಗಳಲ್ಲಿ ಇದು ಯಾವುದೇ ಥರ ಒಂದು ರೂಢಿ ನಾವು ಇಟ್ಕೊಂಡಿಲ್ಲ. ನಮ್ಗೆ ಏನಾರು ಕಷ್ಟ ಅಂದರೆ ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ, ಪೂಜೆ ಮಾಡಿಸ್ಕೊತೀವಿ, ಬರ್ತೀವಿ. ನಮ್ಗೆ ಇಷ್ಟವಾದಂಥ ಗ್ರಾಮ ದೇವತೆನೋ ಅಥವಾ ನಾವು ಇಷ್ಟಪಡೋಂಥ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಏನಾರು ಹರಸ್ಕೊಂಬರ್ತೀವಿ. ಆಲ್ಮೋಸ್ಟ್ ಇದೆಲ್ಲ ನಡೀತು. ಆಲ್ಮೋಸ್ಟ್ ಇದೆಲ್ಲನೂ ಮಾಡಿದ್ವಿ ನಾವು. ಮನೆ ದೇವ್ರಿಗೆ ಹೋದ್ವಿ. ಫಸ್ಟ್ ನನ್ನ ಕಾಲು ಹುಷಾರಾದಕ್ಕೆ ಮುಂಚೆನೇ ಮನೆ ದೇವ್ರಿಗೆ ಹೋದ್ವಿ. ಆಮೇಲೆ ಎಷ್ಟು ಸಾಧ್ಯನೋ ಅಷ್ಟು ದೇವ್ರುಗಳಿಗೆಲ್ಲ ಹೋದ್ವಿ, ಹರಕೆ ಮಾಡ್ಕೊಂಡ್ವಿ. ಏನೇ ಆದರೂ ನನಗೆ ಕಾಲುರಿ ಕಡಿಮೆನೇ ಆಗಲಿಲ್ಲ. ಆವಾಗ ನನಗೆ ಯಾರೋ ಒಬ್ಬರು ಹೇಳಿದ್ರು ಅಂತ ಜ್ಯೋತಿಷಿ ಹತ್ರ ಹೋದೆ. ನನಗೆ ನೋಡಿ ಒಂದು ಸಲ ಮನಸ್ಸೊಳಗೆ ಆ ಕಳವಳ ಅಂತ ಒಂದು ಸಲ ಬಂದಾಗ ಅದು ಕ್ಲಾರಿಟಿ ಆಗೋಕ್ಕೆ ತುಂಬಾ ಟೈಮ್ ಬರುತ್ತೆ. ನಾನು ಫಸ್ಟ್ ಒಬ್ಬರ ಜ್ಯೋತಿಷಿ ಹತ್ರ ಹೋದೆ. ಅದು ನಮ್ಮ ಮನೆಯವರ ಇದಕ್ಕೋಸ್ಕರ ಹೋದೆ. ಅವರಲ್ಲಿ ಏನೇನೋ ಹೇಳಿದ್ರು, ತುಂಬಾ ನಿನಗೇನೋ ಏನೇನೋ ಮಾಟ ಮಂತ್ರ ಎಲ್ಲ ಆಗಿದೆ ಹಾಗೆ ಹೀಗೆ ಅಂತ ಅಲ್ಲಿ ಹೇಳಿದ್ರು. ಆಮೇಲೆ ನಿನ್ನ ಒಂದು ಇದು ಸರಿ ಇಲ್ಲ ಅಂತ ಹೇಳಿದ್ರು. ಮತ್ತು ಅದೆಲ್ಲ ಆಯಿತು ಅಂತ ಅದು ಒಂದು ಸಲ ಮನಸ್ಸಲ್ಲಿ ಗೊಂದಲ ಆಯಿತು. ಅವರೇನೋ ಹೇಳ್ತಿದ್ರು ಅಂತ ಮನೆಗೆ ಬಂದು ಹೇಳಿದೆ. ಆದರೆ ಮನೇಲಿ ಕೇಳಿಲ್ಲ. ಆಮೇಲೆ ನಾನು ಆರಾಧನೆ ಮಾಡುವಂಥ ಸೋಮನಮ್ಮನ ದೇವಸ್ಥಾನ, ಅಲ್ಲಿ ಹೋಗಿ ಒಂದ್ಸರಿ ಕೇಳಿದೆ. ಅಲ್ಲಿ ಹೋಗಿ ಕೇಳಿದಾಗ್ಲೂ ಎಂತಾಯಿತು ಅಂದರೆ, ಅವರು ಹಾಗೇ ಏನು ಪೂಜೆ ಮಾಡಬೇಕು, ಸ್ಮಶಾನ ಪೂಜೆ ಹಾಗೆ ಹೀಗೆ ಅಂದರು. ನನಗಿನ್ನೂ ಗಾಬರಿ ಬಿದ್ದೋದೆ. ನೋಡಿ, ಒಂದು ಸ್ವಲ್ಪ ಹುಷಾರು ತಪ್ಪಿ ಆರೋಗ್ಯ ಏನಾದ್ರು ಇದಾದರೆ. ಆಮೇಲೆ ಇನ್ನು ಕೆಲವ್ರು ಹೇಳಿದ್ರು, ಸ್ಮಶಾನದ ಹತ್ರ ಮನೆ ಮಾಡ್ಕೊಂಡಿದ್ದೀರಾ, ಅದಕ್ಕೆ ನಿಮಗೆ ಆ ಥರ ಆಗ್ತಿದೆ, ಮನೆ ಖಾಲಿ ಮಾಡಿ, ಮನೆ ಖಾಲಿ ಮಾಡಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದರು. ಆಲ್ಮೋಸ್ಟು ನನ್ನ ಆ ನಂಬಿಕೆ ಲೆಕ್ಕ ಇದೆಲ್ಲ ಇರಲ್ಲ. ನಾನು 12 ಗಂಟೆ ರಾತ್ರಿ ಆದ್ರೂ ಕಸ ಹಾಕಲಿಕ್ಕೆ ನಾನು ಸ್ಮಶಾನದೊಳಗೆ ಹೋಗಿ ಕಸ ಹಾಕ್ಬಿಟ್ಟು ಬರ್ತೀನಿ. ಆ ಥರ ಒಂದು ಭಯ ಅನ್ನೋದಾಗಲಿ ಎಂಥದ್ದು ನನ್ನಲ್ಲಿ ಇಲ್ಲ. ಜನಗಳು ಒಂದು, ಯಾಕಂದರೆ ನಾವು ದಿನನಿತ್ಯ ಇಲ್ಲಿ ನೋಡ್ತಾನೆ ಇರ್ತೀವಿ, ಅದಕ್ಕೆಲ್ಲ ಗಾಬರಿ ಪಡ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಫಸ್ಟ್ ಹೆದರ್ತಿದ್ದೆ, ಇವಾಗ ಅಷ್ಟು ಹೆದರಿಕೆ ಅನ್ನೋದಿಲ್ಲ. ಇನ್ನು 12 ಗಂಟೆ ರಾತ್ರಿ ಆದರೂ ಕಸ ಹಾಕ್ಬಿಟ್ಟು ಬರ್ತೀನಿ ನಾನು. ಬೆಳಿಗ್ಗೆ 5 ಗಂಟೆಗೆ ಎದ್ರೂ ಎದ್ದು ಕಸ ಹಾಕ್ಬಿಟ್ಟು ಬರ್ತೀನಿ. ಹಾಗಾಗಿ ಅದ್ರ ಕಡೆ ಇಲ್ಲ. ಮತ್ತು ಅಲ್ಲಿ ಒಬ್ಬರನ್ನ ಕೇಳಿದ್ವಿ. ನೋಡಿ, ನಮ್ಮ ಒಂದು ಮೂಢನಂಬಿಕೆ ಅನ್ನೋದು ಎಷ್ಟಾಗುತ್ತೆ ಅಂದರೆ, ಒಬ್ಬರನ್ನ ಕೇಳ್ತೀವಿ, ಒಬ್ಬರಲ್ಲಿ ಇನ್ನೇನೋ ಒಂದು ಕಳವಳ ಕೊಡ್ತಾರೆ, ಮತ್ತೊಬ್ಬರನ್ನ ಕೇಳ್ತೀವಿ ಇನ್ನೇನೋ ಕೊಡ್ತಾರೆ. ಒಂದು 4-5 ಕಡೆ ಕೇಳಿದೆ ನಾನು. ಆ ಜ್ಯೋತಿಷ್ಯ ನಾನು ಕೇಳದೆ ಇದ್ದವಳು ಅನಿವಾರ್ಯ ತೀರಾ ಹುಷಾರು ತಪ್ಪಿದ ಕಾರಣ ನಾನು ಹೋಗಿ ಕೇಳೋಕ್ಕೆ ಕಾರಣ ಆಯಿತು. ಕೇಳಿ ಎಲ್ಲರೂ ಒಂದೊಂದು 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 ಹೇಳೋಕೆ ಸ್ಟಾರ್ಟ್ ಆದರು. ನನ್ನ ಮನಸ್ಸಲ್ಲಿ ಒಂದೇ ಬಂದಿದ್ದು. ಮತ್ತು ಹಾಗೆ ಇನ್ನೊಬ್ರ ಹತ್ರ ಕೇಳಿದ್ರು, ಮನೇಲಿ ಪೂಜೆ ಮಾಡಿಸ್ಬೇಕು, ಪೂಜೆ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ ಅಂತ. ಅದಕ್ಕೂ ಆಲ್ಮೋಸ್ಟ್ ನಾನು ಇಂಥದ್ಕೆಲ್ಲ ದುಡ್ಡು ವೇಸ್ಟ್ ಮಾಡೋಂಥ ಹುಡುಗಿ ಅಲ್ಲ. ಆದರೆ ಏಕೆಂದರೆ ನನ್ನ ಆರೋಗ್ಯ ತೀರಾ ಹದಗೆಟ್ಟಿದ್ದ ಕಾರಣ ನಾ ಏನು ಮಾಡಿದೆ, ಮನೇಲಿ ಪೂಜೆನೂ ಮಾಡಿಸಿದ್ವಿ. ನೋಡಿ, ನಾವು ಪೂಜೆ ಮಾಡಿಸಿ 3-4 ತಿಂಗಳಾಯಿತು, ಆದರೂ ಆರೋಗ್ಯ ಹದಗೆಟ್ಟಿಲ್ಲ. ಆಲ್ಮೋಸ್ಟ್ ಎಲ್ಲ ಹೇಳ್ತಾರೆ ನಾವು ಸ್ಮಶಾನದ ಹತ್ರ ಮನೆ ಮಾಡ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಈ ಥರ ಎಲ್ಲ ಆಗ್ತಾಯಿದೆ ಅಂತ. ಆಲ್ಮೋಸ್ಟ್ ಅಮ್ಮ ಆಗಲಿ ನಮಗೆ ಆ ಥರ ಏನೂ ಇದಾಗಿಲ್ಲ. ಹಾಗೆ ಯಾಕೆಂದರೆ ಇಲ್ಲಿ ಮನೆಗೆ ಬಂದು 8 ತಿಂಗಳಾಯಿತು. ಆಲ್ಮೋಸ್ಟು 8 ತಿಂಗಳಿಂದನೂ ನನಗೆ ಹುಷಾರಿಲ್ಲ ದಿನ ಅಂತ ಆರೋಗ್ಯವಾಗಿದ್ದೀನಿ, ಚೇತರಿಕೆ ಆಗಿದ್ದೀನಿ, ಎಲ್ಲರ ಜೊತೆ ಬೆರಿತೀನಿ ಅನ್ನೋದೆಲ್ಲ ತುಂಬಾ ಕಡಿಮೆ ಆಗೋಗಿದೆ. ಅದಕ್ಕೆ ಹೇಳೋದು, ಯಾರು ನೋಡಿ ಒಬ್ಬರು ಏನೋ ಅಂದರು ಅಂತ ನಾವು ಇನ್ನೊಂದು ಕಡೆ ಹೋಗ್ತೀವಿ, ಇನ್ನೊಂದು ಕಡೆ. ಇದು ನನ್ನ ಅನುಭವದ ಮಾತು. ಆಲ್ಮೋಸ್ಟ್ ಯಾವುದೇ ಕಡೆ ಹೋದರೂ ನನಗೆ ಯಾವುದೇ ಥರ ಯಾವುದೂ ಒಂದು ಒಳ್ಳೆಯದಾಗಲಿಲ್ಲ. ಕೆಲವರು ಏನೇ ಮಾಟ ಕೂಟ ಅಂತ ಏನೇನೋ ಹೇಳಿದ್ರು, ಸತ್ಯ ಕೇಳಿ ಏನೇನು ಹೇಳಿದ್ರು ನಾವು ನಂಬೋದೊಂದೇ. ನೋಡಿ, ಯಾರು ಏನೇ ಒಂದು ಈ ಮಾಟ ಕೂಟ ಅದು ಜ್ಯೋತಿಷಿಗಳನ್ನ ಯಾರು ನಂಬಕ್ಕೆ ಹೋಗ್ಬೇಡಿ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ತೀರಾ ತೀರಾ ಗೊತ್ತಿದ್ದು ಅವರು ಎಲ್ಲನೂ ಗೊತ್ತಿರುತ್ತೆ ನೋಡಿ, ಅಂಥವ್ರನ್ನ ಕೇಳಿ. ಈ ಸಣ್ಣ ಪುಟ್ಟ ಜ್ಯೋತಿಷಿಗಳ ಹತ್ರ ಎಲ್ಲ ಕೇಳಿಕೊಂಡು ಇನ್ನೇನೇನೋ ಮಾಡ್ಕೊಂಡು ಇನ್ನೇನೋ ಮಾಡ್ಕೊಬೇಡಿ. ಯಾಕಂದರೆ ನಾನು ಮಾಡಿದ್ದ ಎಡವಟ್ಟುಗಳನ್ನ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಹಾಗೆ ಮಾಡಿದ್ದು, ಒಬ್ಬರನ್ನ ಕೇಳಿದ್ವಿ, ಅವರೇನೋ ಅದು ಮಾಡಬೇಕು ಇದು ಮಾಡಬೇಕು ಅಂದರು, ಅಲ್ಲಿ ಮನಸ್ಸು ತಡಿಲಿಲ್ಲ, ಇನ್ನೂ ಒಂದು ಕಡೆ ಕೇಳಿದ್ವಿ. ಯಾಕಂದರೆ ಅವ್ರು ಏನೇನೋ ಹೇಳಿದ್ರು ಅಂತಂದ್ಬಿಟ್ಟು ಇನ್ನೊಂದು ಕಡೆ ಹೇಳಿದ್ವಿ, ಇನ್ನೊಂದು ಕಡೆ ಇನ್ನೇನೇನೋ ಹೇಳಿದ್ರು, ಅದನ್ನು ಕೇಳಿದ್ವಿ. ಒಂದು 4-5 ಕಡೆ ಈ ಥರ ಎಲ್ಲ ಕೇಳಿಬಿಟ್ವಿ. ಮತ್ತು ಲಾಸ್ಟಿಗೆ ಒಂದೇ ಆಗಿದ್ದು, ಭಗವಂತನ ಮೇಲೆ ಭಾರ ಹಾಕಬೇಕಷ್ಟೆ. ಒಳ್ಳೆಯದು ನಮಗೆ ಒಂದು ಜೀವನ ಚೆನ್ನಾಗಿರುತ್ತೆ ಅನ್ನೋದಿದ್ರೆ ಯಾವ ಕಡೆ ನಮ್ಮ ಸ್ಟಾರ್ ಅದು ಇಲ್ಲೇ ಹಣೆಯಲ್ಲಿ ಬ್ರಹ್ಮ ಬರೆದಿದ್ದು, ಇಲ್ಲಿ ಏನಾಗಬೇಕು ಅದನ್ನೇ ಆಗೋದೇ ಹೊರತು ಜ್ಯೋತಿಷ್ಯ ಹೇಳೋದೆಲ್ಲ ಎಲ್ಲ ನೂರಕ್ಕೊಬ್ಬರು ಎಲ್ಲ ಕಾಲಜ್ಞಾನ ಪ್ರತಿಯೊಂದು ಯೋಗ ತಪಸ್ಸನ್ನ ಎಲ್ಲ ಮಾಡಿರೋರ್ಗೆ ಮಾತ್ರ ಅದು ಹೇಳಿದ್ರೆ ಎಲ್ಲೋ ಸಕ್ಸಸ್ ಆಗೋದೇ ವಿನಃ ಈಗೆಲ್ಲ ಒಂದು ಸಣ್ಣ ಪುಟ್ಟ ದೇವಸ್ಥಾನಗಳಲ್ಲೆಲ್ಲ ಹೇಳಿದ್ದೆಲ್ಲ ಸಕ್ಸಸ್ ಆಗೋಲ್ಲ. ಎಲ್ಲ ಎಲ್ಲ ಒಳ್ಳೆಯದಾಗುತ್ತೆ ಒಳ್ಳೆಯದಾಗುತ್ತೆ ಅಂತಾರೆ. ಯಾರಿಗೆ ಯಾವ ಒಳ್ಳೆಯದಾಗುತ್ತೆ ಗೊತ್ತಾ? ನನಗಂತೂ ಯಾವುದೇ ಥರ ಒಳ್ಳೆಯದಾಗಿಲ್ಲ. ಅದು ಯಾರು ಸಡನ್ನಾಗಿ ನಂಬಕ್ಕೆ ಹೋಗಬೇಡಿ ಜ್ಯೋತಿಷ್ಯಗಳನ್ನ. ಯಾಕಂದರೆ ತೀರಾ ಅವರು ಒಂದು ಎಲ್ಲದರಲ್ಲೂ ಒಳ್ಳೆಯ ಸಕ್ಸಸ್ ಕಂಡಿದ್ದಾರೆ, ಎಲ್ಲ ಒಂದು ಅನುಭವವಿದೆ ಅಂಥ ಒಂದು ಜ್ಯೋತಿಷಿಗಳನ್ನ ನಂಬಿ ಸಣ್ಣ ಪುಟ್ಟದಕ್ಕೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ಹೋಗಿ ನಂತರ ಯಾರು ಇದು ಮಾಡ್ಕೋಬೇಡಿ. ಆಲ್ಮೋಸ್ಟ್ ನಾವು ನಂಬಕ್ಕೆ ಹೋಗಲ್ಲ ಈ ದೇವ್ರ ವಿಷಯದಲ್ಲಿ. ನಾನು ದೇವ್ರ ನಂಬ್ತೀನಿ, ಕಲ್ಲು ದೇವ್ರನ್ನ ನಂಬ್ತೀನಿ, ಒಂದು ಕಲ್ಲು ದೇವ್ರಿಗೆ ಪೂಜೆ ಮಾಡ್ತೀನಿ, ದೇವ್ರು ಬರೋದೇ ಆಗಲಿ ಅಂತಂದೆಲ್ಲ ನಾನು ನಂಬೋಕ್ಕೆ ಹೋಗಲ್ಲ. ನಾನು ನಂಬೋದು ಏನಿದ್ರೂ ದೇವ್ರನ್ನ. ನನಗೇನು ಕಷ್ಟ ಅಂತ ದೇವಸ್ಥಾನಕ್ಕೆ ಹೋಗ್ತೀನಿ, ಕೈ ಮುಕ್ಕೊಂಡು ಪೂಜೆ ಮಾಡ್ಕೊಂಡು ಒಂದು ಬರ್ತೀನಿ ಅಷ್ಟೇ ವಿನಃ ಇದೆಲ್ಲ ನಂಬೋಕೆ ಹೋಗಲ್ಲ. ಹಾಗೆ ಹೇಳಿದ ನಾವು ಹಾಗೆ ಅವ್ರನ್ನ ನಂಬಿ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಏನೇನೋ ಹೇಳ್ತಿದ್ರು, ಅದು ಮಾಡಿ ಇದು ಮಾಡಿ ಅಂತ ಏನೇನೋ ಹೇಳಿದರು. ಮತ್ತು ತೀರಾ ಮಿತಿ ಮೀರಿ ಹೋಗಿದೆ ನಿಮಗೆ, ಇನ್ನೂ ಕಷ್ಟಗಳನ್ನ ಅನುಭವಿಸ್ತೀರಿ ಅಂತ ಏನೇನೋ ಹೇಳಿದರು. ಒಬ್ಬೊಬ್ಬರು ಒಂದೊಂದು ಥರ ಹೇಳಿದ್ರು. ನಮಗೆ ಅಲ್ಲೇ ಭಯ ಸ್ಟಾರ್ಟ್ ಆಯಿತು, ಅಯ್ಯೋ ಏನಾಗುತ್ತೋ ಏನೋ ಮುಂದೆ ಅಂತ. ಅದಕ್ಕೆ ಹೇಳಿದ್ರು ಮನಸ್ಸಲ್ಲಿ ಕಳವಳ ಅನ್ನೋದು ಇಟ್ಕೊಬಾರ್ದು ಯಾವತ್ತೂ. ಜ್ಯೋತಿಷಿಗಳು ಅವ್ರು ಹೇಳೋಕ್ಕೆ ಇರೋದು, ನಾವು ಏನು ಗೊತ್ತಾ, ಈ ಕಿವಿಲಿ ಕೇಳಬೇಕು, ಇದು ಬಿಟ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಬರಬೇಕು. ನಮ್ಮ ಮನೆ ದೇವರು ಕೈ ಹಿಡಿಯೋಂಗೆ ಯಾವ ದೇವರು ಕೈ ಹಿಡಿಯೋಲ್ಲ. ಮತ್ತು ಹಾಗೆ ನಾವು ಇಷ್ಟಪಡೋ ದೇವ್ರ ಕೈ ಹಿಡಿಯೋಂಗೆ ಇನ್ಯಾರೂ ನಮಗೆ ಕೈ ಹಿಡಿಯೋದಿಲ್ಲ. ನಾವು ಇಷ್ಟಪಡೋ ಗ್ರಾಮ ದೇವತೆಯೇ ಆಗಲಿ, ನಮ್ಮೂರಲ್ಲಿರೋ ಒಂದು ಗ್ರಾಮ ದೇವತೆಗೆ ಹೋಗಿ ಪೂಜೆ ಮಾಡಿಸೋಣ, ನಮ್ಮ ಮನೆ ದೇವ್ರುಗಳ್ಗೆ ಹೋಗಿ ಪೂಜೆ ಮಾಡಿಸೋಣ. ಈ ಥರದ ಈ ಜ್ಯೋತಿಷಿಗಳನ್ನ ನಂಬಿಕೊಂಡು ಮಾತ್ರ ಇದು ಮಾಡೋದು. ಯಾಕಂದರೆ ನಾನು ಆಲ್ಮೋಸ್ಟ್ ನಾನು ಹೇಳ್ತೇನೆ, ನಾನು ಅದೆಲ್ಲ ನಂಬಲ್ಲ. ಯಾಕಂದರೆ ಮಾಯೆಲಿ ಅವರು ಹೇಳ್ಬಿಡ್ತಾರೆ, ಅದು ಹೇಳಿದ್ರೆ ನಮ್ಮ ಮನಸ್ಸಲ್ಲೇ ಕೊಳೆತಾ ಇರುತ್ತೆ. ನಮಗೆ ಅಂತ ವೈರಿಗಳು ಯಾರು ಇರ್ತಾರೆ? ಆ ವೈರಿಗಳು ಯಾರಿದ್ದಾರೆ? ನಮ್ಮ ನಮ್ಮ ಜನಗಳೇ ನಮಗೆ ವೈರಿಯೇ ಹೊರತು ಬೇರೆ ಯಾರೂ ವೈರಿ ಆಗೋಲ್ಲ. ಆಲ್ಮೋಸ್ಟ್ ನನಗೆ ಮಾತ್ರ ಹೇಳಿದ್ದು ಏನಂದರೆ, ಸ್ಮಶಾನದ ಹತ್ರ ಮನೆ ಮಾಡಿದ್ದೀರ, ಸ್ಮಶಾನದ ಹತ್ರನೇ ಶಿವನೇ ಇರಬೇಕಾದ್ರೆ ನಮ್ಮದೇನು, ಶಿವನೇ ಹುಟ್ಟಿರೋದೇ ಸ್ಮಶಾನದಲ್ಲಿ, ಅವನೇ ನಮ್ಮ ಜೊತೆ ಇರಬೇಕಾದ್ರೆ ಯಾಕೆ, ರಾಯರು ನಮ್ಮ ಜೊತೆ ಇರ್ಬೇಕಾದ್ರೆ ಯಾಕೆ ಅಂದರೆ ನಮ್ಮ ಮನೆಗಳಲ್ಲಿ ಯಾರೂ ನಂಬಲ್ಲ. ಸ್ಮಶಾನದ ಹತ್ರ ಮಾತ್ರ ಮನೆ ಮಾಡಿದೆ. ಆಲ್ಮೋಸ್ಟ್ ನಮ್ಮ ರಿಲೇಟಿವ್ಗಳೆಲ್ಲ ಅಲ್ಲೋಗಿ ಮನೆ ಮಾಡಿದ್ಯಾ, ಅದಕ್ಕೆ ನಿನ್ಗೆ ಆ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ ಅಂತೆಲ್ಲ ಹೇಳ್ತಾರೆ. ಅದು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ. ನನಗೆ ಇಲ್ಲಿಂದ 8 ತಿಂಗಳಾಯ್ತು, ಯಾವ ಥರ ಒಂದು ಅನುಭವನಾಗಲಿ ನನಗೆ ಎಂತ ಆಗಿಲ್ಲ. ಆದರೆ ಆರೋಗ್ಯ ಮಾತ್ರ ತುಂಬ ಅಂದರೆ ತುಂಬಾ ಹದಗೆಡ್ತಾಯಿದೆ. ಒಂದಿನ ಚೆನ್ನಾಗಿರ್ತೀವಿ, ಮತ್ತು ಇನ್ನೊಂದು ದಿನ ಪುನಃ ರಿಪೀಟ್ ಅದು. ಒಂದಿನ ಚೆನ್ನಾಗಿರ್ತೀನಿ, ಪುನಃ ರಿಪೀಟ್ ಅದನ್ನೇ ಅನುಭವಿಸ್ತಾ ಇದ್ದೀನಿ. ಇವತ್ತು ನೋಡಿ ಬೆಳಗ್ಗಿಂದ ಚೆನ್ನಾಗಿರ್ತೀನಿ, ಮಧ್ಯಾಹ್ನ ಮೇಲೆ ಹುಷಾರು ತಪ್ತೀನಿ, ಈ ಥರ ಆಗುತ್ತೆ. ಅಂದರೆ ನನಗೆ ಯಾವ್ದು ನಂಬಬೇಕು ಯಾವುದು ಯಾಕಂದ್ರೆ ನಾನು ಎಷ್ಟು ದೇವ್ರು ಸುತ್ತಾ ಇದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ. ಆ ಡಾಕ್ಟ್ರ್ ಶಾಪ್ಗಂತೂ ಲೆಕ್ಕ ಇಲ್ದಂಗೆ ಹೋಗ್ತಾಯಿದ್ದೀನಿ. ಮೂರು ಮೂರು ದಿನಕ್ಕೆ ಹೋಗ್ತೀನಿ, ಆ ಡಾಕ್ಟ್ರ್ ಹತ್ರ ತೋರಿಸ್ತೀನಿ, ಎಲ್ಲ ಆಗ್ತಾಯಿದೆ, ಆದರೂ ಆಗೋಲ್ಲ. ಆದರೆ ನೀವು ಫಸ್ಟು ಹೇಳ್ತೀನಿ, ನಾನು ನಂತರ ಯಾರೂ ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ, ನಂಬಕ್ಕೆ ಹೋಗಬೇಡಿ. ಇದು ಮೂಢನಂಬಿಕೆಗಳು, ಜಾಸ್ತಿ ಮೂಢನಂಬಿಕೆಗಳು. ಅಲ್ಪ ಸ್ವಲ್ಪ ಕಲ್ತ್ಕೊಂಡ್ಬಿಟ್ಟಿರ್ತಾರೆ, ಅದನ್ನು ಇನ್ನೇನೇನೋ ಸೇರಿಸಿ ಹೇಳ್ತಾರೆ. ನಾವು ಅದನ್ನೆಲ್ಲ ನಂಬಿಕೊಂಡು ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಏನೋ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ನಾನು ಹಂಗಿರೋದೆ, ಅದೇ ಒಂದು ಸಲ ಎಲ್ಲೋ ಕೇಳಿರ್ತೀವಿ, ಮನ್ಸಲ್ಲಿ ಗೊಂದಲ, ಇನ್ನೊಂದು ಕಡೆ ಕೇಳ್ತೀವಿ, ಇನ್ನೊಂದು ಕಡೆ ಕೇಳ್ತೀವಿ. ಇದು ಮೈಂಡ್ಸೆಟ್ಟಲ್ಲಿ ನಮಗೆ ಕುತ್ಕೊಂಡ್ಬಿಡ್ತು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಮುಂದಕ್ಕೆ. ಹಾಗಾಗಿ ನಾನು ಮಾಡಿದ ತಪ್ಪನ್ನ ನೀವು ಯಾರೂ ಮಾಡೋಕ್ಕೋಗ್ಬೇಡಿ. ಯಾವುದೇ ಜ್ಯೋತಿಷಿಗಳನ್ನ ನಂಬಬೇಕಾದ್ರೆ ಅವರು ತುಂಬ ಕಾಲಜ್ಞಾನಿನೋ ಎಲ್ಲ ಆಗಿರ್ತಾರೆ, ಅಂಥವನ್ನ ನಂಬಿ ಇದು ಮಾಡಿ. ಆಲ್ಮೋಸ್ಟು ದೇವ್ರನ್ನ ನಂಬಿ, ಎಷ್ಟು ಸಾಧ್ಯನೋ ದೇವ್ರನ್ನ ನಂಬಿದ್ರೆ ಪ್ರತಿಫಲ ಇರುತ್ತೆ. ಎಲ್ಲ ನಮಗೆ ಜ್ಯೋತಿಷ್ಯ ಹೇಳಿ ಮುಂದೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅನ್ನೋ ಲೆಕ್ಕಾಚಾರದಲ್ಲೆಲ್ಲ ಹೋಗಿದ್ರೆ ಇವತ್ತು ನಾವು ಇರೋಂಗೆ ಇಲ್ಲ. ಆ ಕಷ್ಟ ಆಯಿತಾ ಹೋಗೊಂದು ತಡೆ ಹೊಡೆಸ್ಕೊಂಬನ್ನಿ, ತೊಂದರೆ ಇಲ್ಲ. ಆದರೆ ಜ್ಯೋತಿಷಿಗಳ ಮಾತು ಕೇಳಿಕೊಂಡು ಏನೇನೋ ಮಾಡಿಕೊಂಡು ದುಡ್ಡು ವೇಸ್ಟ್ ಮಾಡ್ಕೋಬೇಡಿ. ಯಾಕಂದರೆ ಒಬ್ಬೊಬ್ಬರು ಬರೀ ದುಡ್ಡು ಸುರಿಯೋಕ್ಕೆ ಇದು ಮಾಡೋಕ್ಕೆ ಹೇಳ್ತಾರೆ. ಹಾಗಾಗಿ ಯಾರೂ ದುಡ್ಡು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಜ್ಯೋತಿಷಿ ಮಾತು ಕೇಳಿಕೊಂಡು. ನಾನು ಸುಮಾರು ಕಳ್ಕೊಂಬಿಟ್ಟೆ ದುಡ್ಡನ್ನ, ಅದನ್ನು ನೀವು ಮಾಡೋಕ್ಕೆ ಹೋಗಬೇಡಿ ಅಷ್ಟೇ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.